ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣ ಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ತಮಗೂ ಸ್ವಾಗತ.
ಪ್ರತಿ ವರ್ಷ ವ್ಯಾಲೆಂಟೈನ್ಸ್ ಡೇ ಬಂದಾಗೆಲ್ಲ ನೈತಿಕ ಪೊಲೀಸ್ಗಿರಿ ಅನ್ನೋದೊಂದು ಜಾಗೃತವಾಗತ್ತೆ. ಅದು ಯಾಕೋ ಗೊತ್ತಿಲ್ಲ. ಇವರು ಪ್ರೀತಿ ಅನ್ನೋದು ನಮ್ಮ ಸಂಸ್ಕೃತಿಗೆ ವಿರುದ್ಧವಾದದ್ದು, ಈ ಡೇ ವಿರುದ್ಧವಾದದ್ದು ಅನ್ನುವಂಥದ್ದು. ಹಾಗಾದ್ರೆ ಇವ್ರದ್ದು ಯಾವ ಸಂಸ್ಕೃತಿ? ಇವರ ಸಂಸ್ಕೃತಿಯಲ್ಲಿ ಪ್ರೀತಿಗೆ ಜಾಗ ಇಲ್ಲವೇ?
ಒಂದು ವ್ಯಾಲೆಂಟೈನ್ ಡೇ ಬಂದ ತಕ್ಷಣ ಫೆಬ್ರವರಿ ಹದಿನಾಲ್ಕು ಎಸ್ಪೆಷಲಿ ಬಜರಂಗ ದಳದವರು ಗಲಾಟೆ ಮಾಡ್ತಾರೆ. ಅದು ಸಂಘ ಪರಿವಾರದ ಒಂದು ಭಜರಂಗ ದಳ, ಆರ್ ಎಸ್ ಎಸ್ ಇವೆಲ್ಲ ಹನುಮ ಪಡೆ, ಕೋತಿ ಪಡೆ, ಇದ್ರ ನಡುವೆ ವ್ಯತ್ಯಾಸ ಇಲ್ಲ. ಆದರೆ ಇವರು ಯಾಕೆ ವಿರೋಧ ಮಾಡ್ತಾರೆ? ಒಂದು, ಇದು ನಮ್ಮ ಸಂಸ್ಕೃತಿಯಲ್ಲ ಅನ್ನುವುದು ಅವರ ವಾದ. ಅವರಿಗೆ ಸಂಸ್ಕೃತಿಯ ಜ್ಞಾನ ಅನ್ನುವುದಿಲ್ಲ, ತಿಳುವಳಿಕೆ ಇಲ್ಲ, ಅವರು ಅಜ್ಞಾನಿಗಳು ಅಂತ. ಭಾರತೀಯ ಸಂಸ್ಕೃತಿಯ ಇದೆಯಲ್ಲ, ಅದರ ಪರಂಪರೆಯಲ್ಲೇ ಪ್ರೀತಿ ಅನ್ನೋದಿದೆ ಅಲ್ವಾ? ಸೊ ಕೃಷ್ಣ ಹದಿನಾರು ಸಾವಿರ ಮಕ್ಕಳು ಪ್ರೀತಿಸಿದ್ದ ಅವನು. ಸೊ ಅದರಂತೆ ನೀವು ಭಾಳಷ್ಟು ಇಂಥ ಪ್ರೀತಿಗೆ ಸಂಬಂಧಪಟ್ಟದ್ದನ್ನು ನಾವು ಕಾಣ್ಬೋದಾಗಿದೆ. ಸೊ ಭಾರತೀಯ ಸಮಾಜ ಎಂದೂ ಕೂಡ ಪ್ರೀ ಪ್ರೀತಿಯನ್ನು, ಕಾಮವನ್ನು ವಿರೋಧಿಸಿಲ್ಲ. ನೀವು ದೇವಾಲಯಗಳಲ್ಲಿ ನೋಡಿದರೆ ಲೈಂಗಿಕ ಶಿಲ್ಪಗಳಿರ್ತವೆ. ಯಾಕಂದರೆ ನೀವು ಗರ್ಭಗುಡಿ ಒಳಗೆ ಹೋಗಬೇಕಾದ್ರೆ ನಿಮ್ಮ ಕಾಮವಾಂಛೆ ತೀರ್ ಹೋಗಲಿ ಅನ್ನೋದಿದೆ. ಆರ್ಟ್ ಫಾರ್ಮ್ನಲ್ಲೂ ಇರ್ತವೆ. ಬಹುತೇಕ ದೇವಸ್ಥಾನಗಳಲ್ಲಿ ಲೈಂಗಿಕ ಶಿಲ್ಪಗಳೇ ಇರ್ತವೆ. ಅದನ್ನು ಅರ್ಥ ಮಾಡಿಕೊಳ್ಳದ ಈ ಜನ ಸಂಸ್ಕೃತಿಯ ಬಗ್ಗೆ ಮಾತನಾಡ್ತಾರೆ. ಯಾಕೆಂದರೆ ಅವರಿಗೆ ಪ್ರೀತಿಯನ್ನು ಯಾಕೆ ಸ್ವೀಕಾರ ಮಾಡೋದಕ್ಕಾಗಲ್ಲ ಅಂದರೆ, ಅವರು ದೇ ದ್ವೇಷವನ್ನು ಪ್ರೊಪೊಗೇಟ್ ಮಾಡುವವರು, ಅವರು ದ್ವೇಷವನ್ನು ಮಾರಾಟಕ್ಕೆ ಇಟ್ಟವರು, ದ್ವೇಷದ ಮೂಲಕ ಅಧಿಕಾರವನ್ನು ಹಿಡಿಯಬೇಕಾದ್ದು ಅವರ ಉದ್ದೇಶ. ಅವರೆಲ್ಲರ ಮುಖವಾಗಿರುವ ಭಾರತೀಯ ಜನತಾ ಪಕ್ಷಕ್ಕೆ ಅಧಿಕಾರ ತರುವುದಕ್ಕೆ ಅವರಿಗೆ ಸಮಾಜವನ್ನು ಬಡೆಯ ಒಡೆಯಬೇಕಾಗಿದೆ. ಹಿಂಸೆ ಸದಾ ಪ್ರಚಾರದಲ್ಲಿರಬೇಕು. ಜನ ಪ್ರೀತಿಸೋದಕ್ಕೆ ಪ್ರಾರಂಭ ಮಾಡಿಬಿಟ್ರೆ ಹಿಂಸೆಯ ಪ್ರತಿಪಾದಕರು ನಲುಗೋಗ್ಬಿಡ್ತಾರೆ. ಅವ್ರಿಗೆ ಭಯ ಶುರುವಾಗುತ್ತೆ. ಈ ಜನ ಪ್ರೀತಿಸೋದಕ್ಕೆ ಪ್ರಾರಂಭ ಮಾಡಿಬಿಟ್ರು ಇನ್ನೇನು ಮಾಡಬೇಕು? ದ್ವೇಷದ ಬಿ ಬೆಳೆಯನ್ನು ಬಿತ್ತಿ ಬೆಳೆ ತೆಗೆದುಕೊಳ್ಳೋದು ಹೇಗೆ ನಾವು? ಆದ್ದರಿಂದ ಅವರು ಅದಕ್ಕೆ ಹೇಳುವುದಕ್ಕೆ ಭಾರತೀಯ ಸಂಸ್ಕೃತಿ ಅನ್ನೋ ಮಾತನ್ನು ಹೇಳ್ತಾರೆ. ಸೊ ಪ್ರೀತಿ ಪ್ರೇಮದ ನೀವು ಕಾಳಿದಾಸನಂಥ ಒಬ್ಬ ಇವನಿಲ್ಲ ಮೇಘದೂತದ ಒಂದು ಕಲ್ಪನೆಯೇ ಅದ್ಭುತವಾದದ್ದು. ಇಂಥ ಹಲವು ರೀತಿಯ ಪ್ರೀತಿ ಪ್ರೇಮ ಕಾಮದ ಕಥೆಗಳು, ಐತಿಹ್ಯಗಳು ಮತ್ತೊಂದು ಭಾರತೀಯ ಸಮಾಜದಲ್ಲಿ ಬೇರು ಬಿಟ್ಟಿವೆ. ಅದು ನಮ್ಮ ಸಂಸ್ಕೃತಿ, ಅದು ನಮ್ಮ ಪರಂಪರೆ. ಪ್ರೀತಿಸುವುದಕ್ಕೆ ಬಿಟ್ಟುಬಿಡಬೇಕು. ಆದ್ದರಿಂದ ವಿವಾಹದಲ್ಲೇ ನೀವು ಗಾಂಧರ್ವ ವಿವಾಹದವರೆಗೆ ಇದೆ. That is Gandharva Vivaha means love marriage.
ಲವ್ ಜಿಹಾದ್ ಅಲ್ಲ. ಈ ಅಯೋಗ್ಯರಿಗೆ ಅದರ ಜ್ಞಾನ ಇಲ್ಲ, ಹಿಂಸೆ ಮಾಡೋದಕ್ಕೆ ನೋಡ್ತಾರೆ. ಅದರಿಂದ ನಾಳೆ ಮಂಗಳೂರಿನಲ್ಲಿ ಅವ್ರ ಬಜರಂಗ ದಳದವರು ಅವರ ನೆಲೆ ತಾನೆ, ಅವರು ಒಂದು ಸ್ಟೇಟ್ಮೆಂಟ್ ಇಶ್ಯೂ ಮಾಡಿದ್ದಾರೆ. ಪ್ರೀತಿಗೆ ಸಂಬಂಧಪಟ್ಟಿದ ಪಟ್ಟ ಯಾವುದೇ ವಸ್ತುಗಳನ್ನು ಅಂಗಡಿಗಳು ಮಾರಾಟ ಮಾಡಬಾರ್ದು.
ಓಹೋ.
ಪ್ರೀತಿಸುವವರು ಹೃದಯದ ಚಿಹ್ನೆಯನ್ನು ಮಾಡ್ತಾರೆ. ಪ್ರೀತಿಯ ಸಂತೋಷ ಪ್ರೀತಿಸಿದವನಿಗೆ ಮಾತ್ರ ಗೊತ್ತಾಗುತ್ತೆ, ದ್ವೇಷಿಸುವವನಿಗಲ್ಲ. ಪ್ರೀತಿ ಎಂಥ ಅದ್ಭುತವಾದದ್ದು ಅನ್ನುವುದೇನಿದೆ ಅದು ಪ್ರೀತಿಸುವವನಿಗೆ ಗೊತ್ತಾಗುತ್ತೆ. ಪ್ರೀತಿಯಲ್ಲಿ ಒಂದು ಸಮರ್ಪಣೆ ಇದೆ. ಪ್ರೀತಿಯಲ್ಲಿ ದೇಹ ಎರಡಾದರೂ ಅದು ಒಂದಾಗುವ, ಮನಸ್ಸು ಒಂದಾಗುವ ಒಂದು ಪ್ರಕ್ರಿಯೆ ಇದೆ. ಆದ್ದರಿಂದ ಎಲ್ಲರನ್ನೂ ಎಲ್ಲರಿಗೂ ಪ್ರೀತಿಸುವುದು ಕಷ್ಟ, ಆದರೆ ಎಲ್ಲರೂ ಯಾರನ್ನಾದರೂ ಪ್ರೀತಿಸ್ತಾರೆ. ಇವರು ಪ್ರೀತಿಯ ವಿರೋಧಿಗಳಾಗಿದ್ದಾರೆ. ಆದ್ದರಿಂದ ಸಮಾಜದಿಂದ ಇವರನ್ನು ಬಿಸಿ ಒಂದು ರೀತಿಯಲ್ಲಿ ಇದರಿಂದ ದೂರ ಇಳಿಸಬೇಕಾಗಿದೆ. ಇಲ್ಲದ್ರೆ ಭಾರತೀಯ ಸಂಸ್ಕೃತಿ ನಾಶ ಆಗೋದಲ್ಲಿ. ಇವರು ನಾಳೆ ಪ್ರೀತಿ ಪ್ರೇಮ ಕಾವ್ಯಗಳನ್ನೇ ನೀವು ಇವರು ದ್ವೇಷ ಮಾಡಿಬಿಟ್ಟು ಅದನ್ನು ಸುಟಾಕಕ್ಕೆ ಹೊರಟ್ಬಿಡ್ಬೋದು ಅಲ್ವಾ? ಶಿವರುದ್ರಪ್ಪ ಹೇಳಿದ ಮೇಲೆ ಪ್ರೀತಿ ಇಲ್ಲದ ಮೇಲೆ ಹೂವು ಅರಳೀತು ಹೇಗೆ? ಹೇಗೆ ಪ್ರೀತಿ ಇಲ್ಲದ ಮೇಲೆ ಅರಳುತ್ತೆ? ಎಲ್ಲವುದೂ ಅರಳುವುದು ಪ್ರೀತಿಯಿಂದಲೇ. ಈ ಅಯೋಗ್ಯರು ಹುಟ್ಟಿದ್ದು ಅವರ ಅಪ್ಪ ಅಮ್ಮ ಪ್ರೀತಿಯಿಂದ. ಪ್ರೀತಿ ಸೆಕ್ಸ್ ಎರಡು, ಪ್ರೀತಿ ಬಿಟ್ಟು ಸೆಕ್ಸ್ ಇದೆ ಅಥವಾ ಸೆಕ್ಸ್ ಬಿಟ್ಟು ಪ್ರೀತಿ ಅಂತಲ್ಲ. ನೀವು ಸೆಕ್ಸನ್ನು ನಿರಾಕರಣೆ ಮಾಡ್ಬೋದು, ಪ್ರೀತಿಯಲ್ಲಿ ಸೆಕ್ಸು ಇದೆ, ಸೆಕ್ಸಲ್ಲಿ ಪ್ರೀತಿನೂ ಇದೆ. ಸೊ ಇವರ ಅಪ್ಪ ಅಮ್ಮ ಅವ ಪ್ರೀತಿ ಮಾಡಿದ್ದರಿಂದಲೇ ಇವರು ಭೂಮಿ ಮೇಲೆ ಇಳಿದಿದ್ದು. ಅವರ ಅಪ್ಪ ಅಮ್ಮ ದ್ವೇಷ ಮಾಡಿದರೆ ಇವರು ಇರಲಿಲ್ಲ. ಸೊ ನನಗೆ ನನಗಿರುವ ಇವರು ಈ ಮನಸ್ಸಿದೆಯಲ್ಲ, ಇದು ರೋಗಗ್ರಸ್ತ ಮನಸ್ಸಿದು, ಅಪಾಯಕಾರಿಯಾದ ಮನಸ್ಸಿದು. ಭಾರತೀಯ ಸಂಸ್ಕೃತಿಯನ್ನು ಎಲ್ಲವನ್ನ ನಾಶಪಡಿಸಿ ಅದನ್ನು ಬೇರೆ ರೀತಿಯಲ್ಲಿ ಪ್ರತಿಬಿಂಬಿಸುವ ಯತ್ನವನ್ನು ಇವರು ಮಾಡ್ತಿದ್ದಾರೆ. ಇವರು ದ್ವೇಷದ ಮಾರಾಟಗಾರರು.
ನಮ್ಮ ಸಂಸ್ಕೃತಿಯಲ್ಲಿ ಪ್ರೀತಿ ಅಥವಾ ಪ್ರೇಮ ಅನ್ನೋದೇ ಒಂದು ಆಧ್ಯಾತ್ಮಿಕ ನೆಲೆಯವರೆಗೂ ಬದುಕನ್ನು ತಕ್ಕೊಂಡು ಹೋಗುವಂಥದ್ದನ್ನು ನಾವು ಕಾಣ್ತೀವಿ ಮೀರಾ ಅಂಥವರ ಇದರಲ್ಲಿ, ಅಕ್ಕ ಮಹಾದೇವಿ ಅಂಥವರ ಇದರಲ್ಲಿ. ಆದರೆ ಇವರಿಗೆ ಅದರ ಸೂಕ್ಷ್ಮವೇ ಯಾಕೆ ಅರ್ಥ ಆಗೋದಿಲ್ಲ? ಪ್ರೀತಿ ಅಂದ ತಕ್ಷಣ ಅದು ಏನೋ ಸಂಸ್ಕೃತಿಗೆ ವಿರುದ್ಧವಾದದ್ದು. ಇವರಿಗೆ ಪ್ರೀತಿ ಅಂದರೆ ಬರೀ ಕಾಮ ಮಾತ್ರ ಕಾಣಿಸುತ್ತಾ?
ಕಾಮವು ಸಂಸ್ಕೃತಿಗೆ ವಿರುದ್ಧ ಆದದ್ದಲ್ಲ.
ವಿರುದ್ಧವಾದದ್ದಲ್ಲ.
ಯು ಸಿ, ಕಾಮವ ಕಾಮವನ್ನು ತುಚ್ಛೀಕರಿಸಬೇಕಾಗಿಲ್ಲ. ಕಾಮ ಅನ್ನುವುದು ಒಂದು ಹಸಿವು ಇದ್ದಾಗೆ, ಒಂದು ಬಯಕೆ ಇದ್ದಾಗ, ಬಾಯಾರಿಕೆ ಆದರೆ ನೀರು ಕುಡಿತೀವಿ ಅಲ್ವಾ? ಸೊ ಆ ಪ್ರೀತಿ ಇಲ್ಲದ ಕಾಮಕ್ಕೆ ಬೆಲೆ ಇಲ್ಲ. I will tell you, ಪ್ರೀತಿ ಇಲ್ಲದ ಯಾಂತ್ರಿಕವಾದ ಕಾಮ ಏನಿದೆ ಅದಕ್ಕೆ ಭಯ ಇಲ್ಲ, ಪ್ರೀ ಬೆಲೆ ಇಲ್ಲ. ಅದೇ ರೀತಿ ಪ್ರೀತಿ ಇಲ್ಲದೆ ಕಾಮದಿಂದ ಹುಟ್ಟಿದಂಥ ಅವರು ಇರ್ತಾರಲ್ಲ, ಅವರು ಮನುಷ್ಯ ದೇಶಗಳಾಗ್ತಾರೆ. ಅಂದರೆ ಪ್ರೀತಿ ಮತ್ತು ಕಾಮ ಒಂದಕ್ಕೊಂದು ಜೋಡಿಸಿ ಕಾಮವನ್ನು ತಿರಸ್ಕರಿಸುವುದು ತಪ್ಪು, ಪ್ರೀತಿಯನ್ನು ತಿರಸ್ಕರಿಸುವುದು ತಪ್ಪು.
ಇವೆರಡಕ್ಕೂ ಅಂತರ್ ಸಂಬಂಧ ಇದೆ ಒಂದು. ಸೊ ನೀವು ನೀವು ಹೇಳಿದ್ರಿ, ಮೀರಾದ ಹೆಸರು ಹೇಳಿದ್ರಿ, ಅಕ್ಕ ಮಹಾದೇವಿ ಹೇಳಿದ್ರಿ. ಅಕ್ಕ ಮಹಾದೇವಿ ಆ ಚನ್ನಮಲ್ಲಿಕಾರ್ಜುನನೇ ತನ್ನ ಗಂಡ ಅಂತ ಹೇಳಿದ್ಲು ಅಲ್ವಾ? ಅದಕ್ಕೂ ಇವರು ಅಯೋಗ್ಯರು ಬೇರೆ ರೀತಿ ಮಾತಾಡ್ತಾರೆ. ಅಂದರೆ ಪ್ರೀತಿಯಲ್ಲಿ ಭಕ್ತಿ ಇದೆ, ಪ್ರೀತಿಯಲ್ಲಿ ಸಮರ್ಪಣೆ ಇದೆ ಅಲ್ವಾ? ನಾವು ಕೃಷ್ಣ ಪ್ರೀತಿಯ ಪ್ರತಿಪಾದಕ, ಕೃಷ್ಣನಂಥ ಪ್ರೀತಿಯ ಪತ್ ಪ್ರತಿಪಾದಕರು ಇನ್ನೊಬ್ಬರು ವಿಶ್ವದಲ್ಲೇ ಇಲ್ಲ ಅಂತ ನನ್ನ ನಂಬಿಕೆ, ಆಯಿತಾ? ಆ ಪ್ರೀತಿಯ ಅದ್ಭುತವಾದ ಮನಸ್ಥಿತಿ ಅದು. ಕೃಷ್ಣ ರಾಜಕಾರಣಿ ಕೂಡ, ಆದರೆ ಭಾರತೀಯರಿಗೆ ಪ್ರೀತಿಯನ್ನು ಕಲಿಸಿದವನು ಶ್ರೀಕೃಷ್ಣ ಅಲ್ವಾ? ಪ್ರೀತಿ ಮತ್ತು ಬದ್ಧತೆಯನ್ನು ಕಲಿಸಿದವನು ರಾಮ. ಪ್ರೀತಿಯ ಜೊತೆಗೆ ಅವನು ಬ ಆ ಪ್ರೀತಿಗೆ ಬದ್ಧನಾಗಿರುವಂಥದ್ದು ಎಲ್ಲರಿಗೂ ಸಾಧ್ಯ ಆಗಲ್ಲ, ಅದು ಸರಿ ತಪ್ಪು ಅನ್ನೋ ಬೇರೆ. ಪ್ರೀತಿಯ ಜೊತೆಗೆ ಒಂದು ಹೆಣ್ಣು ಗಂಡು ಬದ್ಧರಾಗಿರೋದು ಏನಿರುತ್ತೆ ಅದು ಎಲ್ಲರೂ ಇದ್ಬಿಡ್ತಾರೆ ಅಂತಲ್ಲ. ಪ್ರೀತಿ ಅಂದರೆ ನಮ್ಮ ಜಿದ್ದು ಕೃಷ್ಣಮೂರ್ತಿಯವರು ಹೇಳ್ತಾ ಹೋಗ್ತಾರೆ, ಪ್ರೀತಿ ಅನ್ನುವುದು ಹರಿಯುವ ನದಿಯಂತೆ ಅಂತ, ಪ್ರೀತಿ ಅನ್ನುವುದು ಬೀಸುವ ಗಾಳಿಯಂತೆ ಅಂತ. It happens, ಇದು ತನ್ನಿಂತಾನೇ ನಡಿಬೇಕು, ಅದು ಒತ್ತಡದಿಂದ ನಡೆಯುವಂಥದ್ದಲ್ಲ. ಒತ್ತಡದಿಂದ ನಿಲ್ಲಿಸ್ಬಿಟ್ರೆ ಪ್ರಕೃತಿ ನಾಶ ಆಗೋಗುತ್ತೆ. ಹೇಗೆ ಹರಿಯುವ ನದಿಗೆ ಅಣೆಕಟ್ಟು ಕಟ್ಟಿದರೆ ಲೇಟರ್ ಸ್ಟೇಜ್ನಲ್ಲಿ ಏನಾಗುತ್ತೋ, ಪ್ರಕೃತಿ ಅಸಮತೋಲನ ಆಗುತ್ತೋ, ಪ್ರೀತಿಯ ಅಣೆಕಟ್ಟು ಕಟ್ಟಿದ್ರು ಹಾಗೆ ಆಗುತ್ತೆ. ಪ್ರೀತಿ ಹರಿಯುವ ನದಿಯಾಗಿ ಹರಿತಾನೇ ಇರಬೇಕು. ಅದಕ್ಕೆ ಪ್ರೀತಿ ಹೀಗೆ ಅದಕ್ಕೊಂದು ಗುರಿ ಅನ್ನುವುದೇ ಇಲ್ಲ. ನದಿಗಾದರೂ ಒಂದು ಗುರಿ ಇದೆ, ಸಮುದ್ರ. ಪ್ರೀತಿ ಗುರಿ ಇಲ್ಲ. ಪ್ರೀತಿ ಅನಂತವಾದದ್ದು ಅಂತ. ಪ್ರೀತಿಗೆ ಪ್ರಾರಂಭವೂ ಇಲ್ಲ, ಅಂತ್ಯವೂ ಇಲ್ಲ, ಅದು ಪ್ರೀತಿ. ಸೊ ಇದನ್ನೇ ಭಾರತೀಯ ಪರಂಪರೆ ಹೇಳ್ತಾ ಬಂದಿದೆ. ಭಕ್ತಿ ಕೂಡ ಪ್ರೀತಿಯ ಒಂದು ಮುಖವೂ ಆಗಿದೆ. ನಮ್ಮಲ್ಲಿ ಅದ್ಭುತವಾದ ಭಕ್ತಿ ಪರಂಪರೆ ಇದೆ. ದೇವರಿಗೆ ಅರ್ಪಿಸಿಕೊಳ್ಳುವಂಥ ಒಂದು ಇದಿದೆಯಲ್ಲ, ಅದು ಪ್ರೀತಿಯ ಇನ್ನೊಂದು ಭಾಗವೇ. ರಾಮಕೃಷ್ಣ ಪರಮಹಂಸರು ದುರ್ಗಾ ಮಾತೆ ಎದುರು ಅರ್ಪಿಸ್ಕೊಬಿಡ್ತು, ಅಳುತ್ತಿದ್ರು. ಅಂಥ ಮಹಾನ್ ಸಂತ ಪರಂಪರೆ ನಮ್ಮಲ್ಲಿದೆ. ಅರಳುತ್ತಿದ್ರು, ಅಮ್ಮ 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 ಅಂತಿದ್ರು. ಅಮ್ಮನ ಜೊತೆಗಿದ್ದು ಪ್ರೀತಿನೇ ಅಲ್ವಾ? ಪ್ರೀತಿ ಅನ್ನುವುದು ಒಂಥರ ಅದು ವಿಶ್ವಂಭರ ಅಲ್ವಾ? ಪ್ರತಿ ಜೀವಿಯನ್ನು ಪ್ರೀತಿಸುವ ಒಂದು ಮನಸ್ಥಿತಿ ಬಂದಾಗ ವಿಶ್ವ ಸುಂದರ ಆಗಿರುತ್ತೆ. ಆದರೆ ಈ ದ್ವೇಷದ ಮಾರಾಟಗಾರರಿಗೆ ಅದನ್ನು ಸಹಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅವ್ರಿಗೂ ಸಂಸ್ಕೃತಿಯ ಬಗ್ಗೆ ಮಾತನಾಡ್ತಾರೆ, ಅವ್ರಿಗೆ ಸಂಸ್ಕೃತಿ ಗೊತ್ತಿಲ್ಲ. ಅದನ್ನೇ ಹೆಸರು ಮಾತ್ರ. ಈಗ ಫಾರ್ ಎಕ್ಸಾಂಪಲ್ ವ್ಯಾಲೆಂಟೈನ್ ಹೆಸರು ಇಡಬೇಕೋ ಇಡಬಾರ್ದು ಬೇರೆ ಪ್ರಶ್ನೆ ಆಯಿತು. ಅವತ್ತು ಹದಿನಾಲ್ಕನೇ ದಿವಸ ವ್ಯಾಲೆಂಟೈನ್ ಒಂದು ಕಥೆ ಇದೆ, ಪಾದ್ರಿ ಆಗಿಲ್ಲ. ಹಾಗೆಯೇ ನೀವು ಒತ್ತಾಯ ಮಾಡಿ, ಕಾಳಿದಾಸನ ಹೆಸರಿಗೆ ಒಂದು ಪ್ರೇಮದ ದಿನ ಮಾಡಿ, ಸಲೀಂ ಅನಾರ್ಕಲಿ ಹೆಸರಿಗೆ ಒಂದು ಪ್ರೇಮದ ದಿನ ಮಾಡಿ, ಪ್ರೇಮಕ್ಕಾಗಿ ತ್ಯಾಗ ಮಾಡಿದವರಿಗೆ ಭಾರತೀಯ ಹೆಸರಿಟ್ಟು ಇನ್ನೊಂದು ದಿನ ಮಾಡಿ, I have no issue about that. ಇನ್ನೊಂದು ದಿನ ಮಾಡಿ, ಅಥವಾ ಇಡೀ ವರ್ಷ ಪ್ರೇಮದ ಆಚರಣೆ ಮಾಡಿ, ಪ್ರತಿದಿನ ಎಸ್ ಪ್ರೀತಿ ಪ್ರೇಮ ಅಂದ್ಕೊಂಡು ಹೋಗಿ.
ತಪ್ಪಲ್ಲ, ತಪ್ಪಲ್ವೇ ಅಲ್ಲ. ಆದ್ದರಿಂದ ಭಾರತೀಯರಿಗೆ ಹತ್ತಿರ ಆಗಬೇಕು ಅನ್ನೋದಕ್ಕೆ ಭಾರತದಲ್ಲಿ ಪ್ರೀತಿಗಾಗಿ ತ್ಯಾಗ ಮಾಡಿದವರು, ಭಾರತದಲ್ಲಿ ಪ್ರೀತಿಗಾಗಿ ಬಲಿದಾನ ಮಾಡಿದವ್ರ ಹೆಸರಿನಲ್ಲಿ ಮಾಡಬೇಕು ಅಂತ ನೀವು ಒತ್ತಾಯ ಮಾಡಿದರೆ ನಾನು ನಿಮ್ಮ ಜೊತೆಗಿದ್ದೇನೆ. ಆದರೆ ವ್ಯಾಲೆಂಟೈನ್ ನಮ್ಗೆ ಸಂಬಂಧ ಇಲ್ಲ, ಅದು ಯಾವುದೋ ಬೇರೆ ಸಂಸ್ಕೃತಿ ಅನ್ನೋ, ಪ್ರೀತಿಯದೇ ಒಂದು ಸಂಸ್ಕೃತಿ, ಪ್ರೀತಿಗೆ ಬೇರೆ ಸಂಸ್ಕೃತಿ ಅಂತಿಲ್ಲ. ಈ ಹುಚ್ಚರು ಮೂಡ್ರು ಇವ್ರಿಗೆ ಹ್ಯಾಗೆ ಬುದ್ಧಿ ಹೇಳೋಣ? ಪ್ರೀತಿಯ ಸಂಸ್ಕೃತಿ ಇವರಿಗೆ ಅರ್ಥ ಆಗಲ್ಲ. ಪ್ರೀತಿಯನ್ನು ಮಾಡೋದಿದೆಯಲ್ಲ, ಮಾಡೋದೇ ಅದ್ಭುತವಾದ್ದು. ಅದು ಅನುಭೂತಿ, ಪ್ರೀತಿಯ ಅನುಭೂತಿ ಅಂತಾರೆ. ನೀವು ಪ್ರೀತಿಸೋದಕ್ಕೆ ಪ್ರಾರಂಭ ಮಾಡಿದರೆ ಅದು ನಿಮ್ಮ ಇಡೀ ವ್ಯಕ್ತಿತ್ವವನ್ನು ಬದಲಿಸುತ್ತೆ. ಯಾಕೆಂದರೆ ಪ್ರೀತಿ ಹೃದಯದ ಭಾಷೆ. ಹೃದಯಕ್ಕೆ ಸುಳ್ಳು ಹೇಳೋದು ಗೊತ್ತಿಲ್ಲ, ಬುದ್ಧಿಗೆ ಸುಳ್ಳು ಹೇಳೋದು ಗೊತ್ತಿದೆ ಅಲ್ವಾ? ಹೃದಯ ಎಂದೂ ಸುಳ್ಳು ಹೇಳಲ್ಲ. ಹೃದಯಕ್ಕೊಂದು ಅನುಭವ ಇದೆ, ಹೃದಯ ಅನುಭವವನ್ನು ಕ್ಯಾಪ್ಚರ್ ಮಾಡಿರುತ್ತೆ. ಅದನ್ನು ಬೇಕಾದ ಹಾಗೆ ಹೃದಯ ಅದನ್ನು ವ್ಯಾಖ್ಯಾನಿಸಲ್ಲ, ಬುದ್ಧಿ ವ್ಯಾಖ್ಯಾನಿಸುತ್ತೆ. ಆದ್ದರಿಂದ ಹೃದಯದ ಮಾತು ಭಾರತೀಯ ನೀವು ಸಾಹಿತ್ಯ ಸಂಸ್ಕೃತಿಯಲ್ಲಿ ಹೃದಯದ ಮಾತು ಬಗ್ಗೆ ಮಾತನಾಡ್ತಾರೆ, ಹಾಗೆಯೇ ವಿದೇಶಿಗಳ ಹೃದಯದ ಬಗ್ಗೆ ಮಾತನಾಡ್ತಾರೆ. ಹಾರ್ಟ್ ಅನ್ನೋದಕ್ಕೆ ಫೀಲಿಂಗ್ ಅಂತಾರೆ, ಅದು ಭಾವನೆ ಹಾರ್ಟ್ನಲ್ಲಿ ಬರುತ್ತೆ ಅಂತ ಹೇಳ್ತಾರೆ. ಯಾಕೆಂದರೆ ಅದಕ್ಕೆ ಅದಕ್ಕೆ ಪೂರಕವಾದ ಒಂದು ಅನುಭವ ಒಳಗಡೆ ಇರುತ್ತೆ ಹೃದಯಕ್ಕೆ. ಆದ್ದರಿಂದ ಇವತ್ತಿನ ಅಗತ್ಯ ಅಂದರೆ ಹೃದಯದ ಮಾತಾಗಿದೆ, ಬುದ್ಧಿಯ ಮಾತಲ್ಲ. ಬುದ್ಧಿ ದ್ವೇಷವನ್ನು ಮಾಡುವಂಥದ್ದು. ಯಾಕೆಂದರೆ ಬುದ್ಧಿಗೆ ಒಂದು ಸ್ವಾರ್ಥ ಇದೆ, ಹೃದಯಕ್ಕೆ ಸ್ವಾರ್ಥ ಇಲ್ಲ. ಬುದ್ಧಿಗೆ ಕ್ಯಾಲ್ಕುಲೇಷನ್ ಇದೆ, ಹೃದಯಕ್ಕೆ ಕ್ಯಾಲ್ಕುಲೇಷನ್ ಇಲ್ಲ. ಬುದ್ಧಿ ಲೆಕ್ಕಾಚಾರ ಹಾಕುತ್ತೆ, ಇದು ಸರಿಯಾ ತಪ್ಪಾ, ಅದು ಸಾಮಾಜಿಕವಾದ ನಿಯಮಗಳು ಇನ್ನೊಂದು ಮತ್ತು ಹೃದಯ ಮಾಡಲ್ಲ. ಯಾರು ಯಾವುದೋ ಯಾವ ಹೊತ್ತಿಗೋ ಯಾರನ್ನು ಬೇಕಾದ್ರೂ ಪ್ರೀತಿಸಿಬಿಡ್ಬೋದು, ಅದಕ್ಕೆ ಯಾವುದೇ ವ್ಯಾಖ್ಯೆಗೆ ಒಳಪಡಲ್ಲ. ಆದರೆ ಈ ಜನ ವ್ಯಾಪಾರಸ್ಥರಾಗಿದ್ದಾರೆ, ಆದ್ದರಿಂದ ಅವರು ಪ್ರೀತಿಯನ್ನು ವಿರೋಧ ಮಾಡ್ತಾರೆ, ಕ್ಯಾಲ್ಕುಲೇಟಿವ್ ಆಗಿದ್ದಾರೆ, ಅವರು ಅದರಿಂದ ಮಾಡ್ತಾರೆ. ಹೃದಯ ಅವರಿಗೆ ಇಲ್ಲ ಅಂತ ಅನಿಸುತ್ತೆ ಕೆಲವೊಮ್ಮೆ. ಅವರು ವೇದ ಉಪನಿಷತ್ತಿಂದ ಹಿಡಿದು ಭಾರತೀಯ ಪುರಾಣಗಳು, ಪರಂಪರೆಗಳು ಇದನ್ನು ಯಾವುದು ಓದಿಲ್ಲ. ಓದಿದ್ರೆ ಅವ್ರಿಗೆ ಬೇರೆ ಆಗ್ತಿತ್ತು. ನೀವು ಅವರು ಅಟ್ಲೀಸ್ಟ್ ಮೇಘದೂತ ಓದಿದರೆ ಸಾಕಾಗಿತ್ತು. ಕಾಳಿದಾಸನ ಮೇಘದೂತವನ್ನು ಅದ್ಭುತವಾಗಿ ಕನ್ನಡಕ್ಕೆ ಅನುವಾದಿಸಲಾಗಿದೆ. ಎಸ್ ವಿ ಪರಮೇಶ್ವರ ಭಟ್ರು ಅನುವಾದಿಸಿದ್ದಾರೆ, ಅದೇ ರೀತಿ ಬೇಂದ್ರನೂ ಅನುವಾದಿಸ್ತಾರೆ ಅನಿಸುತ್ತೆ. ಅದನ್ನು ಓದಿದ್ರೆ ಅದು ಪ್ರೀತಿ ಪ್ರೇಮದ ಇನ್ನೊಂದು ಅನುಭೂತಿಯನ್ನು ಕೊಡ್ತಾ ಹೋಗುತ್ತೆ. ಅಂಥದ್ದು ಹಲೇ ಹಲವಾರು ಇದಿದೆ. ಕಾವ್ಯ ಪರಂಪರೆಯಲ್ಲಿ ಪ್ರೀತಿ ಕಾವ್ಯದಲ್ಲಿದೆ, ಗದ್ಯದಲ್ಲಿದೆ. ಅದನ್ನೆಲ್ಲ ಮಣ್ಣು ಮಾಡೋದಕ್ಕೆ ನೀವು ಹೊರಟಿದ್ದೀರಲ್ಲ. ನೀವು ನೀವು ಏನು ಭಾರತೀಯ ಸಂಸ್ಕೃತಿ ಅಂದರೆ ಏನು ಅಂದ್ಕೊಂಡಿದ್ದೀರಿ, ಪರಂಪರೆ ಅಂದರೆ ಏನು ಅಂದ್ಕೊಂಡಿದ್ದೀರಿ, ಹಿಂದೂ ಹಿಂದೂ ಧರ್ಮ ಅಂದರೆ ಏನು ಅಂದ್ಕೊಂಡಿದ್ದೀರಿ? ಇದು ಯಾವುದೂ ಗೊತ್ತಿಲ್ಲದೆ ಕೇವಲ ದ್ವೇಷ ನಾಶ, ಇವ್ರ ಉದ್ದೇಶ ಅಷ್ಟೇ ಅನಿಸುತ್ತೆ. ಈ ಸಂಘ ಪರಿವಾರದವರು ದ್ವೇಷ ಮತ್ತು ನಾಶವೇ ಆಗಿದೆ. ಸುಳ್ಳು, ಅವರು ಸುಳ್ಳಿನ ನರ್ತನ ಮಾಡ್ತಿದ್ದಾರೆ. ಅವರಿಗೆ ಪ್ರೀತಿಸೋದನ್ನು ಕಲಿಸ್ಬೇಕಾಗಿದೆ. ಸೊ ನೀವು ಮೊದಲಿಂದ ಅವ್ರನ್ನ ಹಾಗೇ ಬೆಳೆಸ್ಬಿಡ್ತಾರೆ, ಪ್ರೀತಿಯ ವಿರೋಧಿಗಳನ್ನ ಬಳಸ್ತಾರೆ ಅಲ್ವಾ. ಅವರ ನೀವು ಆರ್ ಎಸ್ ಎಸ್ನಲ್ಲಿ ಅವರಿಗೆ ಕೊಡೋ ಟ್ರೈನಿಂಗ್ ಸಂದರ್ಭದಲ್ಲೂ ಅಷ್ಟೇ, ಅದಕ್ಕೆ ಅವರಿಗೆ ಒಂದು ಬ್ರಹ್ಮಚರ್ಯ ಅಂತಾರೆ. ಆದರೆ ಬ್ರಹ್ಮಚರ್ಯ ಮನುಷ್ಯನಿಗೆ ಸಾಧ್ಯ ಇಲ್ಲ. ಅದರಿಂದ ಅವ್ರು ಬೇರೆ ಬೇರೆ ಏನೇನೋ ಚಟುವಟಿಕೆಯಲ್ಲಿ ನಿರತರಾಗ್ತಾರೆ ಅಂತ ಅಂತಾರೆ. ನಂಗೆ ಗೊತ್ತಿಲ್ಲ, ಅದು ನಾನೇನು ಯಾವತ್ತೂ ಸಂಘಕ್ಕೆ ಹೋಗಿಲ್ಲ. ಸೊ ಮನುಷ್ಯ ಸಹಜವಾದ ಗುಣವನ್ನು ಹತ್ತಿಕ್ಕಲಾಗುತ್ತೆ ಅಲ್ಲಿ. ನೀವು ಚಡ್ಡಿ ಹಾಕ್ಕೊಬಿಟ್ಟು ಬೆಳಗ್ಗೆ ಎಲ್ಲ ಮಾಡ್ತಿರಲ್ಲ ಇದನ್ನ ಅವಾಗ ನೀವು ಏನು ಎಲ್ಲ ಮಹಿಳೆಯರು ತಾಯಂದಿರು ಅಂತಾರೆ. ಬಟ್ ಮ ತಾಯಂದಿರಾಗೂ ನೋಡಲ್ಲ, ಅವರಿಗೆ ಮನುಷ್ಯ ಸಹಜವಾದ ಪ್ರೀತಿಸುವ ಕಾಮಿಸುವ ಒಂದು ಬಯಕೆ ಇರುತ್ತಲ್ಲ, ಅದಕ್ಕೆ ಪೂರಕವಾಗಿಯೂ ಇಲ್ಲದೆ ಒಂಥರ ಎಡ್ಬಿಡಂಗಿಗಳಾಗಿ ಹೋಗ್ಬಿಡ್ತಾರೆ, ಹುಚ್ಚರಾಗ್ಬಿಡ್ತಾರೆ. ಇವರೆಲ್ಲರ ಸ್ಥಿತಿ ಅದೇ ಆಗಿದೆ ಅಂತ ಅನ್ಸುತ್ತೆ.
ಇಡೀ ಸಂಸ್ಕೃತಿಯನ್ನು ನಾವು ನೋಡಿಕೊಂಡ್ರೆ ಪ್ರೀತಿ ಅನ್ನೋದು, ಪ್ರೇಮ ಅನ್ನೋದು ವ್ಯಾಖ್ಯಾನಕ್ಕೆ ಸಿಗಲಾರದಷ್ಟು ಅಗಾಧವಾದದ್ದು. ಆದರೆ ಇಂಥ ಕ್ಷುಲ್ಲಕ ಮನಸ್ಥಿತಿಗಳು ಅದನ್ನ ಒಂದು ದ್ವೇಷಕ್ಕೆ ಸೀಮಿತಗೊಳಿಸುವ, ಅಂದರೆ ಅದಕ್ಕೆ ಮತ್ತೆ ನಮ್ಮ ಸಂಸ್ಕೃತಿ ಅಂತ ಹೆಸರಿಡುವ ಈ ಇಡೀ ಇದುವೇ ತುಂಬ ಆಘಾತಕಾರಿಯಾದದ್ದಲ್ವ.
ಅದಕ್ಕೆ ಇದು ಒಂದೇ ನೀವು ನೋಡಿ, ಈಗ ಯಾವತ್ತೂ ಕೂಡ ಗೋಡ್ಸೆವಾದಿಗಳಿಗೆ ಗಾಂಧಿವಾದ ಇಷ್ಟ ಆಗಲ್ಲ, ಭಾಳ ಸರಳವಾದ್ದು. ಇವರ ರಾಜಕೀಯ ನಂಬಿಕೆ ಗೋಡ್ಸೆವಾದ ಆಗಿದೆ ಅಲ್ವಾ. ಹಿಂಸೆಯ ಮೂಲಕನೇ ಅವರು ಎಲ್ಲವನ್ನೂ ಮಾಡೋದಕ್ಕೆ ಹೊರಟರು. ಆ ಹಿಂಸೆಗೆ ದೇಶ ಪ್ರೇಮನೋ ಇನ್ನೊಂದು ಮತ್ತೊಂದು ಹೆಸರು ಕೊಡೋದು, ಧರ್ಮ ಪ್ರೇಮ, ಧರ್ಮ ನಮ್ಮ ಧರ್ಮ ನಮ್ಮ ಇದು ಅಂತ ಹೇಳ್ತಾ ಹೇಳ್ತಾ ದ್ವೇಷವನ್ನು ಇದು ಮಾಡೋ ಅಂಥವ್ರು. ಸೊ ಆ ಕಾರಣಕ್ಕೆ ಅವ್ರು ಎಂದೂ ಕೂಡ ಪ್ರೀತಿಯನ್ನು ಒಪ್ಪಿಕೊಳ್ಳಾರರು. ಅವರು ಪ್ರೀತಿ ಒಪ್ಪಿಕೊಂಡ ತಕ್ಷಣ ಅವರೊಳಗಿನ ಗೋಡ್ಸೆ ಸತ್ತೋಗ್ಬಿಡ್ತಾರೆ, ಅವರ ಒಳಗಿನ ಮುಸ್ಲಿಂ ದ್ವೇಷ ಸತ್ತೋಗ್ಬಿಡುತ್ತೆ. ನೀವು ಪ್ರೀತಿಸೋದು ಪ್ರಾರಂಭ ಮಾಡಿದ್ರೆ ಅದರ ಒಳಗಿನಿಂದ ನೀವು ಕ್ರಿಶ್ಚಿಯನ್ರನ್ನ ಬೈಯೋದು ನಿಂತು ಹೋಗ್ಬಿಡುತ್ತೆ. ಪ್ರೀತಿಸುವುದನ್ನು ನೀವು ಕಲಿತ್ರೆ ನಿಮಗೆ ನಿಜವಾದ ಧರ್ಮ ಅನ್ನೋದು ಯಾವುದು ಅಂತ ಗೊತ್ತಾಗುತ್ತೆ ಅಲ್ವಾ. ಧರ್ಮ ಧರ್ಮಗಳ ನಡುವೆ ವ್ಯತ್ಯಾಸ ಇಲ್ಲ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ದೇವನೊಬ್ಬ ನಾಮ ಹಲವು ಅನ್ನೋದು ನಿಮಗೆ ಪ್ರೀತಿಯಿಂದ ಗೊತ್ತಾಗುತ್ತೆ. ಒಬ್ಬೊಬ್ಬರು ಒಂದೊಂದು ಭಾಷೆಯಲ್ಲಿ ದೇವರನ್ನು ನೆನೀತಾರೆ, ಆದರೆ ದೇವ ಇರುವವನು ಒಬ್ಬನೇ. ಒಬ್ಬ ದೇವ ಇದ್ದರೆ ಅವನು ಹಿಂದೂಗೊಬ್ಬ, ಕ್ರಿಶ್ಚಿಯನ್ರಿಗೊಬ್ಬ, ಬೌದ್ಧರಿಗೊಬ್ಬ ಅಂತ ದೇವ ಇರೋಕ್ಕೆ ಸಾಧ್ಯ ಇಲ್ಲ. ದೇವರಿದ್ದರೆ ಎಲ್ಲರಿಗೂ ಒಬ್ಬ ದೇವ ಇರ್ತಾನೆ, ಅವ್ರು ನಾವು ಬೇರೆ ಬೇರೆ ನಾಮದಲ್ಲಿ ಹೇಳ್ತೀವಿ. ಕೆಲವರು ನಾಮ ಇಲ್ಲದೇ ಹೇಳ್ತಾರೆ. ಹಿಂದೂಯಿಸಮ್ನಲ್ಲೂ ಮೂಲ ಹೇಳಬೇಕಾದ್ರೆ ದೇವರಿಗೆ ರೂಪ ಇಲ್ಲ ಅಂತಾರೆ, ದೇವ ಯಾವ ರೂಪವನ್ನು ಪಡೆಯಬಹುದು ಅಂತಾರೆ. ಇಸ್ಲಾಂನಲ್ಲಿ ರೂಪವನ್ನೇ ನಿರಾಕರಿಸಲಾಗಿದೆ ಅಲ್ವಾ. ಕ್ರಿಶ್ಚಿಯಾನಿಟಿಯಲ್ಲಿ ಇನ್ನೊಬ್ಬ ಇದ್ದಾನೆ ಅಂತಾನೆ, ಅವನಿಗೆ ರೂಪ ಇಲ್ಲ. ಸೊ ಹೀಗೆ ಇವರೆಲ್ಲ ಹೇಳೋದೇನಿದೆ ಗುರುತಿಸುವುದೇ ಆಗಿದೆ. ಅವ್ರವ್ರಿಗೆ ಬೇಕಾದಂಗೆ ಗುರುತಿಸ್ತಾ ಹೋಗ್ತಾರೆ. ಅದೇನು ಒಂದು ನಾವು ಪ್ರಾಥಮಿಕ ಹೈಸ್ಕೂಲ್ ಒಂದು ಹಿಂದಿ ಪಾಠ ಇತ್ತು, ಆನೆಯನ್ನು ಎಷ್ಟೋ ಜನ ಕುರುಡರು ನೋಡೋದಕ್ಕೆ ಹೋದ್ರಂತೆ ಅಲ್ವಾ. ಸೊ ಆನೆಯನ್ನು ಮುಟ್ತಾ ಮುಟ್ತಾ ಹೋದರು, ಒಬ್ಬನು ಕಿವಿ ಮುಟ್ಟದ, ಓ ಇದು ಬೀಸ ಇದು ಅಂತ ಅಂದ, ಕಾಲು ಮುಟ್ಟದ ಒಬ್ಬ ಕಂಬ ಅಂದ. ಒಟ್ಟಾರೆ ಇದನ್ನೆಲ್ಲ ಗ್ರಹಿಸುವುದು ಏನಿದೆ, ಅದಕ್ಕೆ ಆ ಗ್ರಹಿಸುವುದಕ್ಕೆ ಒಂದು ಮನಸ್ಸು ಮತ್ತು ಕಣ್ಣು ಬೇಕು, ಅದು ಪ್ರೀತಿ ಕೊಡುತ್ತೆ. ಆದ್ದರಿಂದ ಇವರಿಗಿರುವ ಭಯ, ದೇವರ ಕಲ್ಪನೆ ಏನಿದೆಯಲ್ಲ, ಆ ಕಲ್ಪನೆಯಲ್ಲಿ ನಾವು ಹೇಳುವುದು ರೀತಿ ಬೇರೆ ಆದರೂ ಎಲ್ಲದೂ ಒಂದೇ ಅನ್ನೋದು ಗೊತ್ತಾಗ್ಬಿಟ್ರೆ ಇವರ ವಸ್ತು ಮಾರಾಟ ಆಗಲ್ಲ, ಇವ್ರ ಅಂಗಡಿ ಬಾಗ್ಲಾಕೊಂಡು ಹೋಗ್ಬಿಡ್ತು. ಯಾಕಂದರೆ ಇವ್ರಿಗೆ ಧರ್ಮ ಬೇಕಾದ್ದು ವ್ಯಾಪಾರಕ್ಕೆ, ಧರ್ಮ ಬೇಕಾದ್ದು ಅಧಿಕಾರಕ್ಕೆ, ಧರ್ಮ ಬೇಕಾದ್ದು ದ್ವೇಷಕ್ಕೆ ಅಲ್ವಾ. ಸೊ ಎಲ್ಲರೂ ಒಂದು ಅನ್ನುವುದನ್ನು ಅವರು ಸಹಿಸ್ಕೊಳ್ಳೋಕ್ಕಾಗಲ್ಲ. ಆದ್ದರಿಂದ ಅವರು ಪ್ರೀತಿಸೋದಕ್ಕೆ ಇಷ್ಟಪಡಲಾರ. ಪ್ರೀತಿ ಎಲ್ಲರೂ ಒಂದು ಅನ್ನೋದು ಕಲಿಸುತ್ತೆ. ಆದ್ದರಿಂದ ಆದಷ್ಟು ಪ್ರೀತಿಸುವವ್ರನ್ನ ದ್ವೇಷಿಸಬೇಕು. ಪ್ರೀತಿ ಹಬ್ಬ ಕೂಡುದು, ಜನ ಪ್ರೀತಿಸ್ಕೂಡುದು, ಕಾಮಸ್ ಕಾಮ ಕೂಡ ಮಾಡಿಕೊಡೋದು.
ಪ್ರೀತಿ ಅನ್ನೋದನ್ನು ದ್ವೇಷಕ್ಕೆ, ಅಂದರೆ ಇದು ನಮ್ಮ ಸಂಸ್ಕೃತಿಗೆ ವಿರುದ್ಧವಾದದ್ದು ಅಂತ ಹೇಳುವವರಿಗೆ ನೀವು ಹೇಳುವ ಮಾತು ಏನು?
ಒಂದು ಅವ್ರಿಗೆ ಮಾತ್ರ ಅಲ್ಲ, ನಮಗೆಲ್ಲ ಅಂದ್ಕೋಬೇಕಾಗಿದೆ. ನಾವೆಲ್ಲ ಪ್ರೀತಿಸುವುದನ್ನು ಕಲಿಬೇಕಾಗಿದೆ ಅಲ್ವಾ. ಕೆಲವೊಮ್ಮೆ ದ್ವೇಷ ನಮ್ಮ ಮನಸ್ಸಿನಲ್ಲಿ ಆಕ್ರಮಣ ಮಾಡ್ತಿರುತ್ತೆ. ದ್ವೇಷ ಸ್ಥಾಯಿ ಭಾವ ಆಗ್ಕೂಡ್ದು ಅಂತ ಮಧ್ಯೆ ಬರುತ್ತೆ. ನಮಗೆಲ್ಲ ಸಿಟ್ಟು ಬರಲ್ಲ ಅಂತಂದರೆ ಹುಚ್ಚುತನ, ಮನುಷ್ಯ ಸಹಜವಾದ ಸಿಟ್ಟು ಬರುತ್ತೆ. ಆದರೆ ನಮ್ಮನ್ನು ಗೈಡ್ ಮಾಡಬೇಕಾದ್ದು ಪ್ರೀತಿಯಾಗಿದೆ ಅಂತ. ಪ್ರೀತಿ ನಮ್ಮನ್ನು ಗೈಡ್ ಮಾಡಬೇಕು. ಯಾಕೆಂದರೆ ಪ್ರೀತಿಯೇ ಸ್ವಾತಂತ್ರ್ಯ, ಒಂದು ಬಿಡುಗಡೆ ಅಂತ ಅಲ್ವಾ. ನಾವೆಲ್ಲ ಬೇರೆ ಬೇರೆ ರೀತಿಯ ಬಿಡುಗಡೆಗಾಗಿ ಹಪಹಪಿಸ್ತಾ ಇರ್ತೀವಿ. ಪ್ರೀತಿ ಅಂತಹ ಒಂದು ಬಿಡುಗಡೆ ಕೊಡ್ತೇನೆ. ಪ್ರೀತಿ ಒಂದು ಒಂದು ಸಮರ್ಪಣಾ ಭಾವ ಕೂಡ ಆಗಿದೆ. ಇನ್ನೊಬ್ಬರಿಗೆ ಸಮರ್ಪಿಸಿಕೊಳ್ಳುವುದೇ ಬದುಕಿನ ಅತ್ಯದ್ಭುತವಾದದ್ದು. ಎರಡು ಮನಸ್ಸುಗಳು ಒಂದಾಗುವುದೇ ಬದುಕಿನ ಅದ್ಭುತವಾದದ್ದು. ಎರಡು ದೇಹಗಳು ಒಂದಾಗುವುದೇ ಅದ್ಭುತವಾದದ್ದು. ಅದಕ್ಕೆ ಮೀರಿದ ಅದ್ಭುತ ಈ ಜಗತ್ತಿನಲ್ಲಿ ಇಲ್ಲ. ಅಲ್ಲಿ ಹುಟ್ಟಿದೆ, ಅಲ್ಲಿ ಸೃಷ್ಟಿ ಇದೆ ಅಲ್ವಾ. ಹುಟ್ಟು ಮತ್ತು ಸೃಷ್ಟಿ ಏನಿದೆ, ಹುಟ್ಟೇ ಸೃಷ್ಟಿ, ಸೃಷ್ಟಿಯೇ ಹುಟ್ಟು. ಸೊ ಅದು ಪ್ರೀತಿಯಿಂದ ಸಾಧ್ಯ ಇದೆ. ಆದ್ದರಿಂದ ನಾವೆಲ್ಲ ಪ್ರೀತಿಸೋದು ಕಲಿಯೋಣ. ಈ ದ್ವೇಷವನ್ನು ಯಾರು ಮಾಡ್ತಾರೋ ಅವರಿಗೂ ಕೂಡ, ಅವರನ್ನು ನಾವು ಪ್ರೀತಿಸೋಣ. Will tell them, ನೀವು ಪ್ರೀತಿಸೋದನ್ನು ಕಲೀರಿ, ಆವಾಗ ನಿಮ್ಮೊಳಗೆ ಒಂದು ಅದ್ಭುತವಾದ ಬದಲಾವಣೆಯನ್ನು ಕಾಣ್ತೀರಿ. ಆದ್ದರಿಂದ ಪ್ರೀತಿಯನ್ನು ಕಲಿಸ್ತಾ ಹೋಗೋಣ, ದ್ವೇಷವನ್ನು ಅಲ್ಲ.
ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ತಮಗೂ ಧನ್ಯವಾದಗಳು ಗೌಡ್ರೆ. ಯಾಸ್, ಇನ್ನೊಂದು ವಿಚಾರದ ಬಗ್ಗೆ ಮತ್ತೆ ಬಂದು ಮಾತಾಡೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.